ಬೆಲೆಯನ್ನು ಏರಿಕೆ ಮಾಡಲೇಬೇಕು. ಈ ಕೂಡಲೇ ಅಕ್ರಮ ನೇಮಕಾತಿಯನ್ನು ರದ್ದು ಮಾಡಲೇಬೇಕು. ಬೆಲೆಯನ್ನು ಏರಿಕೆ ಮಾಡಲೇಬೇಕು. ಒಕ್ಕೂಟಕ್ಕೆ ಆಡಳಿತಾಧಿಕಾರಿಯನ್ನು ನೇಮಕ ಮಾಡಲೇಬೇಕು. ಭ್ರಷ್ಟಾಚಾರ ಹೊತ್ತಿರುವ ಜನಪ್ರತಿನಿಧಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಲೇಬೇಕು. ಒಕ್ಕೂಟದ ಅಕ್ರಮಗಳಿಗೆ ಕಡಿವಾಣ ಹಾಕಲು ವಿಪಕ್ಷ ಸಹಕಾರ ಸಚಿವರಿಗೆ ಹೇಳಿ ಧಿಕ್ಕಾರ. ಅಯೋಗ್ಯ ಸಹಕಾರ ಸಚಿವರಿಗೆ ಹೇಳಿ ಧಿಕ್ಕಾರ. ರೈತರ ಹಾಲಿನ ಬೆಲೆ ಇಳಿಕೆ ಮಾಡಿರುವ ಅಧ್ಯಕ್ಷರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಲಕ್ಷಾಂತರ ರೈತ ಕುಟುಂಬಗಳ ಹಾಲು ಒಕ್ಕೂಟ ಉಳಿಯಲೇಬೇಕು. ಭ್ರಷ್ಟಾಚಾರ ಆಡಳಿತ ಮಂಡಳಿ ತೊಲಗಲೇಬೇಕು. ಪಶು ಆಹಾರದ ಏರಿಕೆ ಬೆಲೆಯಲ್ಲಿ ಹಾಲಿನ ಬೆಲೆ ಇಳಿಕೆ ಮಾಡಿರುವ ಅಧ್ಯಕ್ಷರಿಗೆ ಹೇಳಿ ಧಿಕ್ಕಾರ. ಹೋರಾಟಗಾರರನ್ನು ತೀಕ್ಷ್ಣವಾಗಿ ಇರುವ ಅಧ್ಯಕ್ಷರಿಗೆ ಹೇಳಿ ಧಿಕ್ಕಾರ. ಹಸುಗಳನ್ನು ಕಟ್ಟದ ಅಧ್ಯಕ್ಷರಿಗೆ ಹೇಳಿ ಧಿಕ್ಕಾರ.
ಹಾಲು ಒಕ್ಕೂಟದ ಚುನಾಯಿತ ಪ್ರತಿನಿಧಿಗಳ ಅಧ್ಯಕ್ಷರು ಮತ್ತು ನಿರ್ದೇಶಕರ ಅವಧಿ ಮುಗಿದೋಗಿದೆ. ಮುಗಿದೋಗಿ ಹತ್ತತ್ರ ಒಂದು ತಿಂಗಳಾಗ್ತಾ ಬರ್ತಾ ಇದೆ. ಆದರೆ ಅವರು ಈ ಒಂದು ಅಧಿಕಾರವನ್ನೇ ದುರುಪಯೋಗಗೊಂಡು ಸರ್ಕಾರ ಇರುವ ನಮ್ಮದೇ ಸರ್ಕಾರ ಇದೆ, ನಮ್ಮದೇ ಸಹಕಾರ ಸಚಿವರು ಅಂತೇಳಿ ನಮ್ಮ ಅಕ್ರಮಗಳನ್ನು ಮುಚ್ಚಿಕೊಳ್ಳಲು ಸಭೆ ಸಮಾರಂಭಗಳು ಮಾಡಿ ಜನರಲ್ ಮೀಟಿಂಗು ಮಾಡ್ತಾಯಿದ್ದಾರೆ, ಎಲ್ಲ ಮಾಡ್ತಾಯಿದ್ದಾರೆ. ಇನ್ನೊಂದು ಕಡೆ ಈ ಒಂದು ಬರ ಮತ್ತು ಪ್ರಕೃತಿ ವಿಕೋಪ ತತ್ತರಿಸಿದಿರ್ತಾರೆ 2 ರೂಪಾಯಿ ಇಳಿಕೆ ಮಾಡಿದ್ದಾರೆ ಒಕ್ಕೂಟದ ಅಭಿವೃದ್ಧಿ ಅಂತೇಳಿ. ಮತ್ತು ಅದೊಂದು ಕಡೆಗೆ ಅವರ ಅವಧಿಯಲ್ಲಿ ಏನು ನೇಮಕ ಮಾಡಿದ್ದಾರೆ, ಉದ್ಯೋಗ ನೇಮಕ ಮಾಡಿದರು, ಆ ಉದ್ಯೋಗ ನೇಮಕಾತಿಯು ಸಹ ಅಕ್ರಮ ಅಂತ ED ಅವರು ಈಗಾಗಲೇ ಸಂಬಂಧಪಟ್ಟ ಇದಕ್ಕೆ ಸರ್ಕಾರಕ್ಕೆ ವರದಿನೂ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಇದೆ. ಆಡಳಿತ ಈ ಕೂಡಲೇ ಸರ್ಕಾರ ಸಚಿವರು ಮತ್ತು ಸರ್ಕಾರ ಹಾಲು ಒಕ್ಕೂಟಕ್ಕೆ ಆಡಳಿತ ಅಧಿಕಾರಿ ಯಾಕೆ ನೇಮಕ ಮಾಡ್ತಾ ಇಲ್ಲ? ಅಧ್ಯಕ್ಷರ ಒಂದು ಒತ್ತಡಕ್ಕೆ ಮಣಿದಿದ್ದಾರಾ? ಅವರ ಅಕ್ರಮಗಳನ್ನು ಮುಚ್ಚಿಕೊಳ್ಳಲು ಸರ್ಕಾರವೇ ನೇರವಾಗಿ ಅವರಿಗೆ ಹಿಂಬದಿಯಿಂದ ಕುಮ್ಮಕ್ಕು ನೀಡ್ತಾ ಇದ್ದಾರಾ? ಅಧ್ಯಕ್ಷರು ಎಷ್ಟು ದಿನ ಆಗಿದೆ, ಮಾಜಿ ಅಧ್ಯಕ್ಷರು ಇವಾಗ ಅಧ್ಯಕ್ಷರಲ್ಲ ಅವರು. ಆದರೂ ಸಹ ಇವತ್ತು ಬಾಗೇಪಲ್ಲಿ 23ನೇ ತಾರೀಕು ಸರ್ವ ಸದಸ್ಯರ ಒಂದು ಸಭೆ ಜನರಲ್ ಮೀಟಿಂಗ್ ಮಾಡ್ತಾರೆ. ಅವ್ರಿಗೆ ಅಧಿಕಾರ ಯಾರು ಕೊಟ್ಟರು? ಅಲ್ಲಿಗೆ ಅಧಿಕಾರ ಮುಗಿದೋಗಿದ್ರೂ ಸಹ ನಾನು ಏನು ಬೇಕಾದ್ರೂ ಮಾಡ್ಬೋದು ಅಂತಹ ಒಂದು ನಿಯಮ ಇದ್ದರೆ ಇವಾಗ 5 ವರ್ಷ ಸಿದ್ದರಾಮಯ್ಯ ಸರ್ಕಾರ ಮಾಡಬೇಕು. ಅವರು ವಿಧಾನಸಭಾ ಚುನಾವಣೆ ಹತ್ರ ಬರ್ತಾ ಇದ್ದಾವೆ 2020 ಗಂಟೆ ಅಂದರೆ 30 ಗಂಟೆ ಅವರೇ ಅಧಿಕಾರ ಮಾಡ್ಬೋದಾ? ಅದೇ ಜನಪ್ರತಿನಿಧಿಗಳಿಗೆ ಯಾವ ನ್ಯಾಯ? ರೈತರು ಇವತ್ತು ತತ್ತರಿಸಾದರೆ ಹಾಲು ಒಕ್ಕೂಟ ನಷ್ಟದಲ್ಲಿದೆ. ಇಂತಹ ಪರಿಸ್ಥಿತಿಯಲ್ಲಿ ಸರ್ಕಾರ ಸಚಿವರು ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಮಾಡಿ ಆಡಳಿತ ಅಧಿಕಾರಿಯನ್ನು ನೇಮಕ ಮಾಡಲೇಬೇಕು. ಅಧ್ಯಕ್ಷರು ಅವಧಿ ಮುಗಿದೋದ್ರಿಂದ ಯಾವುದೇ ಕಾರಣಕ್ಕೂ ಅವ್ರು ಜನರಲ್ ಬಾಡಿ ಮೀಟಿಂಗ್ ಇರ್ಬೋದು, ಸರ್ವ ಸದಸ್ಯರು ಯಾವುದೇ ಒಂದು ನಿರ್ಧಾರ ತಗೊಳ್ಳೋದಂತೆ ಸಹಕಾರ ಸಚಿವರು ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಅವ್ರಿಗೆ ಆದೇಶ ಮಾಡಬೇಕು. ಒಂದು ವೇಳೆ ಈ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಜನರಲ್ ಮೀಟಿಂಗ್ 23ನೇ ತಾರೀಕು ಬಾಗೇಪಲ್ಲಿ ಮಾಡಿದ್ದೇ ಆದರೆ ರೈತ ಸಂಘದ ವತಿಯಿಂದ ನಿಜವಾಗ್ಲೂ ಹೇಳ್ತಾ ಇದ್ದೀವಿ, ಸಗಣಿ ಚಳವಳಿ ಮಾಡ್ತೀವಿ. ಇಲ್ಲಿ ಯಾವುದೇ ಕಾರಣಕ್ಕೂ ಆ ಒಂದು ಸಭೆ ಸಮಾರಂಭ ಮಾಡೋಕ್ಕೆ ಬಿಡೋದಿಲ್ಲ. ಅದರ ಜೊತೆಗೆ ಈ ಒಕ್ಕೂಟದಲ್ಲಿ ಏನೇನು ನಡೆದಿದೆ ಅಕ್ರಮಗಳು ಅದನ್ನೆಲ್ಲ ತನಿಖೆ ಮಾಡಬೇಕು. ಇಳಿಕೆ ಆಗಿರೋ ಹಾಲಿನ ಬೆಲೆಯನ್ನು ಏರಿಕೆ ಮಾಡಬೇಕು. 10 ತಿಂಗಳಿಂದ ಪ್ರೋತ್ಸಾಹ ಧನ ಬಂದಿಲ್ಲ, ಅದನ್ನು ಬಿಡುಗಡೆ ಮಾಡಬೇಕು. ಅದರ ಜೊತೆ ಪಶು ವೈದ್ಯರ ಕೊರತೆ ಇದೆ, ಅದನ್ನು ಸರ್ಕಾರ ನೇಮಕ ಮಾಡಬೇಕು. ಇದು ಯಾವನೂ ಕೇಳಲ್ಲ ಇವರು. 2 ರೂಪಾಯಿ ಇಳಿಕೆ ಮಾಡೋದು ಆ ಒಂದು ಅಧಿಕಾರಕ್ಕಂದರೆ ಒಕ್ಕೂಟದ ಅಭಿವೃದ್ಧಿಗಂತ 1 ರೂಪಾಯಿ ತೊಗೊತಾರೆ. ಅಂದರೆ ಪ್ರತಿದಿನ 2 ಲಕ್ಷ ರೂಪಾಯಿ ಲೀಟ್ರ್ ಹಾಲು ಬರ್ತಾಯಿದೆ, ಅಂದರೆ 2 ಲಕ್ಷ ರೂಪಾಯಿ ಬರ್ತಾಯಿದೆ. ತಿಂಗಳಿಗೆ ಎಷ್ಟಾಯಿತು? ತಿಂಗಳಿಗೆ ಎಷ್ಟಾಗ್ತದೆ? 60 ಲಕ್ಷ ಆಗ್ತದೆ. 60 ಲಕ್ಷ ರೂಪಾಯಿ ಏನು ಅಭಿವೃದ್ಧಿ ಮಾಡ್ತಾರೆ? ಅಭಿವೃದ್ಧಿ ಇಲ್ವಾ? ಕಟ್ಟಡ ಇಲ್ವಾ? ಅವ್ರು ಕೂತ್ಕೊಳ್ಳೋಕೆ ಚೇಂಬರ್ ಇಲ್ವಾ? ಆ ಚೇಂಬರ್ ನೋಡಿದ್ರೆ ನಿಜವಾಗ್ಲೂ ಭಯ ಆಗ್ತದೆ. ಯಾಕಂದರೆ ಅವರು ಹಸುಗಳು ಕಟ್ಟಿ ಸಗಣಿ ಎತ್ತಿ ಗಂಜಲ ಹಾಕಿ ಮೇವು ತೊಗೊಂಡು ಹಾಕಿದ್ರೆ ಗೊತ್ತಾಗ್ತದೆ ಮಳೆ ಗಾಳಿಯಲ್ಲಿ. ಇವತ್ತು ಖಂಡಿತವಾಗಿ ಹೇಳ್ತೀನಿ, ಅವ್ರು ಕೂಡ 32 ರೂಪಾಯಿ ನಮ್ಮ ಪಶು ಆಹಾರಕ್ಕೂ ಸೇರ್ತಾ ಇಲ್ಲ. ನಮಗೆ 40 ರೂಪಾಯಿ ಖರ್ಚು ಬರ್ತಾ ಇದೆ. 42 ರೂಪಾಯಿ ಏನಾರು ಅವ್ರು ಬೆಲೆ ಏರಿಕೆ ಮಾಡಿದರೆ, ನಿಗದಿ ಮಾಡಿದರೆ ನಮಗೇನೋ ಅಷ್ಟೋ ಅಷ್ಟೋ ಕಷ್ಟ ಸಿಗ್ತದೆ. ಮಕ್ಕಳ ಎಜುಕೇಷನ್ನು, ಹಿರಿಯರ ಒಂದು ಆರೋಗ್ಯಕ್ಕೆ ಏನೋ 1 ರೂಪಾಯಿ ಸಂಪಾದನೆ ಮಾಡ್ಬೋದು. ಅದನ್ನು ಬಿಟ್ಟು ಅವ್ರೇನಾದ್ರು ಇದೇ ಬರೀ ಇಳಿಕೆ ಇಳಿಕೆ ಮಾಡ್ತಾ ಮಾಡಿದೆ ಸಂಪೂರ್ಣವಾಗಿ ಒಕ್ಕೂಟವನ್ನು ಮುಚ್ಚುವ ಮುಖಾಂತರ ಖಾಸಗೀಕರಣ ಮಾಡುವ ಒಂದು ಹುನ್ನಾರ ನಡೆಸ್ತಾ ಇದೆ ಅಂತ ನಾವು ಆರೋಪ ಮಾಡ್ತಾ ಇದ್ದೀವಿ. ಮಾನ್ಯ ಸಹಕಾರ ಸಚಿವರಿಗೆ ಮಾಧ್ಯಮ ಇದರಿಂದ ನಾವು ಮನವಿ ಮಾಡ್ತಾ ಇದ್ದೀವಿ. ಈ ಕೂಡಲೇ ಒಕ್ಕೂಟಕ್ಕೆ ಆಡಳಿತಾಧಿಕಾರಿ ನೇಮಕ ಮಾಡಬೇಕು. ಅಧ್ಯಕ್ಷರು ಏನು ನಡೆಸ್ತಾ ಇದ್ದಾರೆ ಸಭೆಗಳಿಗೆ, ಆ ಸಭೆಗಳನ್ನು ಸಂಪೂರ್ಣವಾಗಿ ರದ್ದು ಮಾಡುವಂತೆ ಆದೇಶ ಮಾಡಬೇಕು. ಇಳಿಕೆಯಾಗಿರುವ ಹಾಲಿನ ಬೆಲೆಯನ್ನು ಏರಿಕೆ ಮಾಡಬೇಕು ಮತ್ತು ಪ್ರೋತ್ಸಾಹಧನವನ್ನು ಬಿಡುಗಡೆ ಮಾಡಬೇಕು. ಅದನ್ನೆಲ್ಲ ಮೀರಿ 23ನೇ ತಾರೀಕು ಏನಾದ್ರೂ ಅವರೇನಾದ್ರು ಸಭೆಯನ್ನು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ಹೇಳ್ತಾನೆ, ಆ ಒಂದು ಸಭೆಗೆ ಸಗಣಿ ಸಮೇತ ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ನೀಡ್ತಾರೆ.